ಹಾಯ್, ನಮಸ್ಕಾರ ತುಮಕೂರು. ನಾನು ನಿಮ್ಮ ತುಮಕೂರು ಹುಡುಗ Rajesh kannadiga. ನಾನು ನಮ್ಮ ತುಮಕೂರು ಬಸ್ ಸ್ಟ್ಯಾಂಡು ಹೆಂಗಿದೆ ಏನು ಬನ್ನಿ ನೋಡೋಣ.
ಓಟ್ ಬತ್ತೀಯಾ? ಟಾಟಾ.
ಅಣ್ಣ ಅಣ್ಣ ಅಣ್ಣ.
ಹಣ ಬಂದ, ಹಣ ಬಂದ, ಹಣ ಬಂದ.
ನೋಡಿ ನೋಡಿ ಫ್ರೆಂಡ್ಸ್, ಇದು ತುಮಕೂರು ಬಸ್ ಸ್ಟ್ಯಾಂಡ್ ಇದೆ. ಹೋಗ್ತಾ ಇದ್ದೀನಿ. ಟಿ ದೇವರಾಜು ಅರಸು ಬಸ್ ನಿಲ್ದಾಣ ಅಂತ ಮಾಡೋರೆ. ಪಾರ್ಕಿಂಗಲ್ಲೂ ಜಾಗನೇ ಇಲ್ವಲ್ಲ ಗುರು. ಇಲ್ಲ ಐತಿ, ಇಲ್ಲ ಹಾಕ್ಬಿಡೋಣ. ಅಣ್ಣ, ಅಣ್ಣ. ತಗೋಣ, ತಗೋಣ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗುರು, ಇದು ನಮ್ಮ ತುಮಕೂರಿನ ಹೊಸ ಬಸ್ ಸ್ಟ್ಯಾಂಡು. ನೇಮು ಸಿದ್ಧಗಂಗಾ ಸ್ವಾಮೀಜಿದು ಇಟ್ಟಿದ್ರೆ ಚೆನ್ನಾಗಿರೋದು.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು.